ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದನೇ ಮೇ ಬಿ ಏಳು ಏಳುವರೆ ಆಗಿತ್ತು, ಆವಾಗಲೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಪ್ರತಿನಿತ್ಯ ಬಳಸುವಂಥ ಜೀರಿಗೆ ನೀರಿಂದ ಏನೆಲ್ಲ ಪ್ರಯೋಜನಗಳಿದೆ ಅಂತಂದರೆ ವೆಯ್ಟ್ ಲಾಸ್ ಮಾಡ್ಬೋದು. ಸೊ ಹಾಗೆ ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡುತ್ತೆ. ನೀವೇನಾದರೂ ನಾನ್ ವೆಜ್ ತಿಂದಿದ್ದರೆ, ಸೊ ಏನಾದರೂ ಹೊಟ್ಟೆ ಕೆಟ್ಟಿರೋ ಥರ ಏನಾದರೂ ಅನಿಸಿದರೆ, ಸೊ ನೀವು ಜೀರಿಗೆ ನೀರು ಮಾಡ್ಕೊಂಬಿಟ್ಟು ಕುಡಿದ್ರೆ ನಿಜ ಹೊಟ್ಟೆ ಎಲ್ಲ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ, ಒಳ್ಳೆ ಡೈಜೆಷನ್ ಆಗುತ್ತೆ, ತುಂಬಾ ಒಳ್ಳೆಯದು. ಸೊ ಇಂಥ ಹ್ಯಾಬಿಟ್ ನಿಮಗೂ ಇದೆಯಾ? ಕಮೆಂಟ್ ಮಾಡಿ. ಸೊ ಹಾಗೆ ನಾನು ಒಂದು ಹಾಫ್ ಆನ್ ಅವರ್ ಬಿಟ್ಟಾದಮೇಲೆ ಜೀರಿಗೆ ನೀರು ಕುಡಿದು ಹಾಫ್ ಆನ್ ಅವರ್ ಬಿಟ್ಟು ಸೊ ನಾನು ಎ ಬಿ ಸಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಆ್ಯಪಲ್ಲು, ಕ್ಯಾರೆಟ್ ಹಾಗೆ ಬೀಟ್ರೂಟ್ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಸ್ವಲ್ಪ ಶುಂಠಿ ಹಾಕ್ಕೋಬೋದು, ಹಾಗೆ ಪುದೀನ, ಸ್ವಲ್ಪ ನಿಂಬೆ ರಸ ಕೂಡ ಹಾಕ್ಬೋದು. ನಾನು ಯಾವುದೂ ಹಾಕೋದಿಲ್ಲ. ಸೊ ಈ ಮೂರು ಮಾತ್ರ ಹಾಕ್ಬಿಟ್ಟು ಜ್ಯೂಸ್ ಮಾಡಿ ಕುಡಿಯುವಂಥದ್ದು. ಸೊ ನನ್ನ ದಿನನಿತ್ಯ ರೂಟೀನ್ ಈಗ ಸ್ಟಾರ್ಟ್ ಆಗುತ್ತೆ. ಇದಾದಮೇಲೆ ಇಷ್ಟು ಮಾಡಿಕೊಂಡು ಇಷ್ಟೆಲ್ಲ ಆದಮೇಲೆ ಕೆಲಸ ಪಾಪು ಅಷ್ಟರಲ್ಲಿ ಏಳ್ತಾಳೆ. ಎದ್ದ ತಕ್ಷಣವೇ ಅವಳಿಗೂ ಯಾವುದಾದ್ರೂ ಒಂದು ಹಣ್ಣನ್ನು ತಿನ್ನಿಸ್ತೀನಿ. ಆರೆಂಜ್ ಆಗಿರ್ಬೋದು, ಆ್ಯಪಲ್ ಆಗಿರ್ಬೋದು. ಸೊ ಯಾವುದಾದ್ರೂ ಅವಳಿಗೂ ಫ್ರೂಟ್ಸ್ನ ಆ್ಯಡ್ ಮಾಡ್ತೀನಿ ಮಾರ್ನಿಂಗ್ ಟೈಮು. ಯಾಕಂದರೆ ದಿನನಿತ್ಯ ಅವ್ರಿಗೂ ಒಂದೇ ಥರ ಸರಿ ಮುದ್ದೆ, ರೈಸು ಈ ಥರ ತಿಂದು ಅವ್ರಿಗೂ ಬೋರ್ ಅನಿಸಿರುತ್ತೆ. ಸೊ ಅವಳಿಗೆ ಒನ್ ಇಯರ್ ಆಗಿರೋದ್ರಿಂದ ಸೊ ಕಂಪ್ಲೀಟಾಗಿ ಫ್ರೂಟ್ಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು ಕೊಡ್ತಾ ಬರ್ತೀನಿ. ಸೊ ಅವಳದು ದಿನನಿತ್ಯ ಹೇಗಿರುತ್ತೆ ಏನು ಅಂತ ನಾನು ನೆಕ್ಸ್ಟು ದಿನಗಳಲ್ಲಿ ಒಂದು ಸಲ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಹಾಗೆ ನಮ್ಮ ಮನೆಯಲ್ಲಿ ನಾವಿರೋದು ರೆಂಟ್ ಇರೋದು, ರೆಂಟ್ ಹೌಸು. ಸೊ ಸ್ಕ್ರೀನು ಹಾಕ್ ಹಾಕ್ಸಿರ್ಲಿಲ್ಲ ಅವರು. ಸೊ ಬೇಕು ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವ್ರನ್ನು ಕೆಲಸದವ್ರನ್ನ ಕರೆಸಿದ್ರು ಓನರ್ ಆಂಟಿ. ಸೊ ಅವರು ಕೂಡ ಮಾಡ್ತಾ ಇದ್ದಾರೆ. ಸೊ ಇದಾದಮೇಲೆ ಕೆಲಸ ಅಂತೂ ತುಂಬಾ ಇರುತ್ತೆ, ಯಾಕಂದರೆ ತುಂಬಾ ಧೂಳಿರುತ್ತೆ, ಅದನ್ನೆಲ್ಲ ಹಾಕ್ತಾಯಿದ್ದಾರೆ. ಇಲ್ಲಿ ಅಂಕಲ್ ಕುಂತಿದ್ದಾರೆ. ಸೊ ಇವರು ನಮ್ಮ ಮನೆ ಓನರು. ಸೊ ಇದೆಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ಡಿಸ್ಟರ್ಬೆನ್ಸ್ ತುಂಬಾ ಇತ್ತು, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದಾದಮೇಲೆ ತುಂಬಾ ಕೆಲಸ ಇತ್ತು, ಏನು ಫುಲ್ ಧೂಳಾಗ್ಬಿಟ್ಟಿತ್ತು ಮನೆ. ಸೊ ಅದನ್ನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಅದ್ರ ಜೊತೆ ಪಾಪು ಕೂಡ ಅಳ್ತಾಯಿದ್ಲು, ಅವಳನ್ನ ಹಿಡ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ. ಅದಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆ ಸ್ನ ಫ್ರೆಶ್ ಅಪ್ ಆಗಿ ಪಾಪುಗೆ ಏನು ಪೋಲಿಯೋ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಇದು ಟೂ ಡೇಸ್ದು ಲಾಗ್ ಇದು ಅಪ್ಲೋಡ್ ಮಾಡ್ತಾ ಇರೋದು. ಸೊ ಇದು ಮಾರ್ಚ್ ತ್ರೀದು, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಪಾಪುಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅವಳಿಗೆ ಏನೋ ಮಾಡ್ತಾಯಿದ್ದಾರೆ ಅಂತ ಹೆದ್ರ್ಕೊಂಡು ಅಳ್ತಾ ಇದ್ಲು. ಸೊ ಹಾಗೆ ಸಮಾಧಾನ ಕೂಡ ಆದಳು. ಸೊ ನೀವು ಎಲ್ಲ ಪೋಲಿಯೋ ಹಾಕ್ಸಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಮಕ್ಕಳಿಗೆ ತುಂಬಾ ಮುಖ್ಯ, ನಾವು ಹಾಕ್ಸ್ಲೇಬೇಕು. ಸೊ ಸಂಜೆ ಹೋಗಿ ಹಾಕ್ಸ್ಬಿಟ್ಟು ಮನೆಗೆ ಬಂದ್ವಿ. ಬೆಳಗ್ಗೆನೇ ನಾನು ಏನದು ಮೂಲಂಗಿ ಸಾಂಬಾರು ಮಾಡಿ ಮಾಡಿಟ್ಟು ಹೋಗಿದ್ದೆ. ಸೊ ಹಾಗಾಗಿ ಸಂಜೆಗೇನು ನನಗೆ ಅಷ್ಟೊಂದು ಕೆಲಸ ಇಲ್ಲ. ಸೊ ಇದೊಂದು ಪುಟ್ಟ ಮಿನಿ ಲಾಗ್ ಅಂತಲೇ ಹೇಳ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆಗಂಟ ವಿಡಿಯೋ ನೋಡಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
ಶೋಗೆಲ್ಲ ಮಕ್ಕಳಿಗೆ ಆಟ ಆಡಕ್ ಕೊಡ್ತಾರೆ ಅವನ್ನೆಲ್ಲ.
ಚೆನ್ನಾಗಿದೆ.
ಹ್ಮ್ ಚೇರ್ಸ್ಗಳು ಮಕ್ಕಳ ಚೇರ್ ಮೇಲೆ ಕೂರ್ತಾರೆ.
ಚೆನ್ನಾಗೈತೆ.
ಸ್ಟ್ರಾಂಗ್ ಆಗಿ ನಿಂತ್ಕೊಂಡ ಕುತ್ಕೊಂಡ.
ಹಣ್ಣು ತಿಂದ
ಎಲ್ಲಿ?
ಎಂತ ನಿಜ?
ಎಲ್ಲಿ?
ಏ ತಾಳೆ.
ಏನ ನಾರ್ಮಲ್ ಆಗಿ
ಇಲ್ಲಿಡು.
ಓ, ಈ ರೇಂಜಿಗೆ.
ನೋಡ, ನಾರ್ಮಲ್ ಆಗಿ ಎಷ್ಟು ಚೆನ್ನಾಗಿ ಟೀ ಚೆನ್ನಾಗೈತೆ.
ಎಲ್ಲಿ?
ಚಕ್ಕೆ, ಯಾಲಕ್ಕಿ, ಲವಂಗ, ಪುದೀನ.
ಅಲ್ಲಿ ನೋಡಿ, ಏನ್ ಚೆನ್ನಾಗಿದೆ.
ಆಯೇ ಆ ಕಾರ್ ಬಡವ್ರ ಬಗ್ಗೆ.
ಸೈಡಾಗೆ ನಿಮ್ಮ ಮಾಮನ್ ವಿಡಿಯೋ ಮಾಡ್ತೀನಿ.
ಕಾರ್ನ ಮೂರುವರೆ ಸಾವಿರ ರೂಪಾಯಿ ಯಾವಾಗ ಕುಡಿತಾ ಬೆಂಗಳೂರು ತಗೊಂಡಾಗ ಅವತ್ತು ಲಾಸ್ಟ್
ಆನಾಡಿ.
ಅಮ್ಮ, ಇದಕ್ಕೆ ಹೋಗಿದ್ದೆ, ಮುರುಡೇಶ್ವರ ತಗೊಂಡೋಗಿದ್ದೆ.
ಸುಮ್ನಿರು ಸುಮ್ನಿರು, ಈ ಕಡೆ ಈ ಕಡೆ ಬಾ.
ಈಗ
ಈಗ ಸೌಂಡ್ ಮಾಡಿಸಿದ್ವಿ ಮೊನ್ನೆ ರೀಸೆಂಟ್.